ನಮಸ್ಕಾರ ಎಲ್ಲರಿಗೂ. ಇವತ್ತು Day 20 ಐತಿ. ಈಗ ಮಿಡಲ್ ಒಳಗೆ ಭಾಳ ಗ್ಯಾಪ್ ಆಗ್ಬಿಡುತ್ತೆ, ನಿಮ್ಗೇನು ಭಾಳ ತೋರ್ಸಕ್ಕಾಗಲಿಲ್ಲ. ಅಂದರೂ ರೂಟೀನ್ ವರ್ಕ್ ಅಷ್ಟೇ ಇತ್ತು. ಸೊ ಡೈಲಿ ವರ್ಕ್ ಇರುತ್ತೆ, ಫುಡ್ ಹಾಕೋದ, ನೀರು ಚೆಕ್ ಮಾಡೋದ ಅಷ್ಟೇ. ಮತ್ತೇನು ವ್ಯಾಕ್ಸಿನ್ ಆಗಿಲ್ಲ, ಮೆಡಿಸಿನ್ ಎಲ್ಲ ಏನು ಹಾಕಿಲ್ಲ, ಬರೀ ವಿಟಮಿನ್ಸ್ ಮತ್ತು ಆ್ಯಂಟಿಬಯೋಟಿಕ್ಸ್ ಅವು ನಿಮ್ಮ ತೋರಿಸಿದ್ದವು ಅಷ್ಟೇ, ಅವ ಸೇಮ್ ಹಾಕಿದ್ದೈತಿ. ಮತ್ತೇನು ಹೊಸದ ಇಲ್ಲ. ನಾಳೆ ಮತ್ತೇನೈತಿ, ಮೆಡಿಸಿನ್ ಜೊತೆ ಮತ್ತು ವ್ಯಾಕ್ಸಿನ್ ಐತಿ, ಅದನ್ನ ತೋರಿಸ್ತೀನಿ. ಅಂದ್ರೆ ನಮ್ಮ ಮರಿ ಎಷ್ಟಾಗ್ಯಾವ ಅವು ತೋರಿಸ್ತೀನಿ ಬರ್ರಿ. ಹಿಂದ್ ಬಂದೆಲ್ಲ ನೀರು ಚೆಕ್ ಮಾಡ್ಕೊಂಡ್ವಿ. ಸ್ವಲ್ಪ ನಾಳೆ ಮೆಡಿಸಿನ್ ಸಲುವಾಗಿ ಇವತ್ತು ನೀರೆಲ್ಲ ಟ್ಯಾಂಕ್ ಸ್ವಚ್ಛ ಮಾಡಿ ನೀರೆಲ್ಲ ಹೊರಗೆ ಹೋಗ್ತೀವಿ. ಈಗ ನೀವು ನೋಡ್ಬೋದು ಸೈಜ್ ಎಷ್ಟಾಗ್ಯಾವ ಅಂತೇಳಿ, ಎಷ್ಟು ದೊಡ್ಡ ಆಗ್ಯಾವ ನೋಡ್ರಿ. ಫೆದರ್ಸ್ ನೋಡ್ತೀರನ, ಪೂರಾ ಹಿಂಗ್ ಪುಚ್ಚ ಹರ ಎಲ್ಲ ವಿಂಡ್ ಭಾಳ ಬರಬಾರ್ದು ಅಂತ ಹೇಳಿ ಇದು ಗ್ರೀನ್ ಕಲರ್ ಇದ್ದಿದ್ದ ನೆಟ್ ಹಾಕೊಂಡಿವಿ. ಫುಡ್ ಎಲ್ಲ ಹಾಕಿವಿ ಇದಕ್ಕ. ನಾಳೆ ಮೆಡಿಸಿನ್ ಕೊಡೋದೈತಿ. ಹೈಟ್ ಎಲ್ಲ ಆಗ್ಯಾವು. ಬಂದ ಜನರಲ್ ವರ್ಕ್ ಇಷ್ಟ ದಿನ ನಡೆದಿತ್ತ. ನಾನು ಮನಿ ಫಂಕ್ಷನ್ ಅಂತ ಹೇಳಿ ಸ್ವಲ್ಪ ಬ್ಯುಸಿ ಆಗಿದ್ದೆ. ಎಲ್ಲ ಪಟ್ಟಿ ಎಲ್ಲ ಪೂರಾ ಹೈಟ್ ಮಾಡಿಬಿಟ್ಟಿವಿ, ನೋಡ್ಬೋದು ನೀವು. ಈಗ ಏನು ಹೊರಗೆ ಬರಾಗಿಲ್ಲ ಅದು. ಲೈನ್ ಸೇರಿ ಹೆಂಗೆ ಊಟ ಮಾಡ್ತಾವ ನೋಡ್ರಿ, ನೋಡಕ್ ಹೆಂಗೆ ಕಾಣ ಚುಯ್ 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 ಅಂತಿರ್ತಾವ ಎಲ್ಲ. ಅದ ಇವು ನೀರಿನ ಎಲ್ಲ ಮ್ಯಾಗ್ ಮಾಡ್ಕೊಂಡಿವಿ. ಅದರ ಕರೆಕ್ಟ್ ಹೈಟ್ ತಕ್ಕಂಗ ಅದ ಮ್ಯಾಗ್ ಮಾಡ್ಕೊಂತ ಹೋಗ್ಬೇಕು. ಹಂಗ ನಾವು ಪೂರಾ ಮ್ಯಾಗ್ ಮಾಡೀವಿ. ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡ್ಕೊಳತ್ತಾರ ನೋಡ್ರಿ. 15-20 ಡೇಸ್ಗೊಮ್ಮೆ ಕ್ಲೀನ್ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಿಲ್ಲ. ಟ್ಯಾಂಕ್ ಕಂಟಿನ್ಯೂ ಒಮ್ಮೆ ಮೆಡಿಸಿನ್ ಹಾಕ್ತೀವಂದ್ರೆ ಅದ್ರ ಮುಂಚೆ ನಾವು ಕ್ಲೀನ್ ಮಾಡ್ಕೋಬೇಕು.
हाँ?
ಕೋಳಿಗೆ ಫೋಟೋ ಕಾಡ್ಲತ್ತದ ಬಲ್.
ಕೋಳಿ ಕಿ ಹುಂಜ
ಕೋಳಿ ಹಿಂಗ ಕಟ್ಟೆ.
ನೇ ಅಜ್ಜಿ ಹುಂಜೋಕೋ ಅಲಗ.
ಕೋಳಿ.
ಕೋಳಿಂಬಿ ಅಸತ್. ಇದು ನೆಕ್ಸ್ಟ್ ಚಿಕ್ಕ ಕಮ್ ಗ್ರೋವರ್ ಶೆಡ್ ಇಂದಿದೆ. ಇವು 21 ಅದಾವ. ಇದು ಇವತ್ತ ಫಾರ್ಮರ್ ರೆಡಿ ಮಾಡ್ಕೊಂಡಾರ. ಇದು ನೆಕ್ಸ್ಟ್ ಲೇಯರ್ ಶೆಡ್ ಇಂದ ಫಾರ್ಮರ್ ರೆಡಿ ಆಗತೈತಿ. ಫುಡ್ ಬಂದೈತಿ ಇಲ್ಲಿ.